ಹಾಯ್, ಹಲೋ, ನಮಸ್ತೆ friends, Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 10ನೇ ತರಗತಿಯ ವಿಜ್ಞಾನ ವಿಭಾಗದಲ್ಲಿ ಬರ್ತಕ್ಕಂಥ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಒಂದು ಟಾಪಿಕ್ ಮೇಲೆ ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ ಬನ್ನಿ. ಹಾಗಾದರೆ ಫಸ್ಟ್ ಪಾಯಿಂಟ್, ನಮ್ಮ ಕಣ್ಣಿನ ಮಸೂರದ ವ್ಯವಸ್ಥೆಯು ದ್ಯುತಿ ಸಂವೇದಿ ಪರದೆಯಾದ ರೆಟಿನಾದ ಮೇಲೆ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಅಂದರೆ ನಮ್ಮ ಕಣ್ಣಿನಲ್ಲಿ ಪ್ರತಿಬಿಂಬ ಎಲ್ಲಿ ಉಂಟಾಗುತ್ತೆ ಅಂತಂದ್ರೆ ರೆಟಿನಾ ಅಥವಾ ಅಕ್ಷಿಪಟಲ. ಇದು ಆಲ್ರೆಡಿ ಒಂದು ಸಲ TET ಎಕ್ಸಾಮಲ್ಲಿ ಬಂದಿದೆ. Very very important point. ನಮ್ಮ ಕಣ್ಣಿನಲ್ಲಿ ಪ್ರತಿಬಿಂಬವು ರೆಟಿನಾ ಅಥವಾ ಅಕ್ಷಿಪಟಲದ ಮೇಲೆ ಪ್ರತಿಬಿಂಬ ಉಂಟಾಗುತ್ತದೆ. ಕಣ್ಣುಗುಡ್ಡೆಯು ಸರಿಸುಮಾರು 2.3 ಸೆಂಟಿಮೀಟರ್ ವ್ಯಾಸವುಳ್ಳ ಗೋಳಾಕಾರದಲ್ಲಿದೆ. ನೋಡಿರಿ, ಸರಾಸರಿ ಅಥವಾ ಸರಿಸುಮಾರು 2.3 ಸೆಂಟಿಮೀಟರ್ ವ್ಯಾಸ. ಅಕ್ಷಿಪಟಲದ ಮೇಲೆ ವಸ್ತುವಿನ ತಲೆ ಕೆಳಗಾದ ಮತ್ತು ಸತ್ಯ ಪ್ರತಿಬಿಂಬ ಉಂಟಾಗುತ್ತದೆ. ನಮ್ಮ ಕಣ್ಣಿನಲ್ಲಿ ಉಂಟಾಗುವಂಥ ಪ್ರತಿಬಿಂಬ ಯಾವುದು? ಸತ್ಯ ಪ್ರತಿಬಿಂಬ. ಅದು ಏನಾಗಿರ್ತದೆ? ತಲೆ ಕೆಳಗಾಗಿ ಇರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಕಣ್ಣಿಗೆ ವಸ್ತುವು ಸ್ಪಷ್ಟವಾಗಿ ಹಾಗೂ ಒತ್ತಡರಹಿತವಾಗಿ ಕಾಣುವ ಕನಿಷ್ಠ ದೂರವನ್ನು ಕಣ್ಣಿನ ಕನಿಷ್ಠ ದೂರ ಎನ್ನುವರು. ಹಾಗಾದ್ರೆ ಕಣ್ಣಿನ ಕನಿಷ್ಠ ದೂರ ಎಷ್ಟಿದೆ ಅಂತಂದ್ರೆ 25 ಸೆಂಟಿಮೀಟರ್. ಎಷ್ಟು ವಸ್ತು ನಮಗೆ ಸ್ಪಷ್ಟವಾಗಿ ಕಾಣಬೇಕು ಅಂತಂದರೆ ನಮ್ಮ ಕಣ್ಣಿಂದ ವಸ್ತು 25 ಸೆಂಟಿಮೀಟರ್ ಕನಿಷ್ಠ ದೂರ ಇರಬೇಕು. ಅದು ನಾವು ಕಣ್ಣಿನ ಕನಿಷ್ಠ ದೂರ ಅಂತೇಳಿ ಕರಿತೀವಿ. ಮಾನವನ ಒಂದು ಕಣ್ಣಿನ ನೇರ ದೃಷ್ಟಿಗೆ 150 ಡಿಗ್ರಿ ನೋಟವಿದೆ. ನೋಡ್ರಿ, ಮಾನವನ ಕೇವಲ ಒಂದೇ ಕಣ್ಣಿನ ನೇರ ದೃಷ್ಟಿಗೆ 150 ಡಿಗ್ರಿ ನೋಟವಿದೆ. ಎರಡೂ ಕಣ್ಣುಗಳ ನೇರ ದೃಷ್ಟಿಗೆ 180 ಡಿಗ್ರಿ ನೋಟವಿದೆ. ಅಂದರೆ 180 ಡಿಗ್ರಿ ಒಳಗೆ ನಾವು ವಸ್ತುಗಳನ್ನು ನೋಡ್ಬೋದು. ಒಂದೇ ಕಣ್ಣಿನಿಂದ ಆದರೆ ನಾವು ಕೇವಲ 150 ಡಿಗ್ರಿ ಮಾತ್ರ ನೋಡ್ಬೋದು. ಇನ್ನು ದೃಷ್ಟಿ ದೋಷಗಳು, ಸಮೀಪ ದೃಷ್ಟಿ ದೋಷ, ದೂರದೃಷ್ಟಿ ದೋಷ, ಇನ್ನೊಂದು ಪ್ರೆಸ್ ಬಯೋಫಿಯಾ. ಸಮೀಪ ದೃಷ್ಟಿಯನ್ನು ಇಂಗ್ಲೀಷ್ನಲ್ಲಿ ಮಯೋಫಿಯಾ ಅಂತ ಹೇಳಿ ಕರಿತೀವಿ. ದೂರದೃಷ್ಟಿಯನ್ನು ಇಂಗ್ಲೀಷ್ನಲ್ಲಿ ಹೈಪರ್ಮೆಟ್ರೋಫಿಯಾ ಅಂತ ಕರಿತೀವಿ. ಇನ್ನೊಂದು ಪ್ರೆಸ್ ಬಯೋಫಿಯಾ. ಹಾಗಾದರೆ ಸಮೀಪ ದೃಷ್ಟಿ ದೋಷ ಮಯೋಫಿಯಾ, ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು. ಸಮೀಪ ದೃಷ್ಟಿ ದೋಷ ಅಂದರೆ ಸಮೀಪದ ವಸ್ತುಗಳನ್ನು ಸರಿಯಾಗಿ ನೋಡಬಹುದು, ಬಟ್ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ದೂರದ ವಸ್ತುವಿನ ಪ್ರತಿಬಿಂಬವು ರೆಟಿನಾದ ಮೇಲೆ ಬೀಳದೆ ರೆಟಿನಾದ ಮುಂಭಾಗದಲ್ಲಿ ಬೀಳುತ್ತದೆ. ಸಮೀಪ ದೃಷ್ಟಿ ದೋಷ ಉಂಟಾಗಲು ಕಾರಣ ಏನಪ್ಪಾ ಅಂತಂದ್ರೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ. ನಮ್ಮ ಕಣ್ಣಲ್ಲಿರ್ತಕ್ಕಂತಹ ಮಸೂರದ ವಕ್ರತೆ ಹೆಚ್ಚಾಗುವುದರಿಂದ ಏನಾಗುತ್ತೆ, ನಮಗೆ ಸಮೀಪ ದೃಷ್ಟಿ ದೋಷ ಕಂಡು ಬರ್ತೈತಿ. ಇನ್ನು ಕಣ್ಣಿನ ಗುಡ್ಡೆ ಸಹಜ ಸ್ಥಿತಿಗಿಂತ ಉದ್ದವಾಗಿರುವುದು, ಅಥವಾ ಕಣ್ಣಿನ ಗುಡ್ಡೆ ಏನಾಗೋದು ಸ್ವಲ್ಪ ದೊಡ್ಡದಾದರೆ ಏನಾಗುತ್ತೆ, ಸಮೀಪ ದೃಷ್ಟಿ ದೋಷ ಉಂಟಾಗುತ್ತೆ. ಇನ್ನು ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ ಸಮೀಪ ದೃಷ್ಟಿ ದೋಷಕ್ಕೆ ನಿಮ್ನ ಮಸೂರವನ್ನು ಬಳಸಿ ದೋಷ ನಿವಾರಿಸಬಹುದು. ಸಮೀಪ ದೃಷ್ಟಿಯಲ್ಲಿ ಯಾವ ದರ್ಪಣವನ್ನು, ಸಾರಿ, ಯಾವ ಮಸೂರವನ್ನು ಬಳಸ್ಬೋದು? ನಿಮ್ನ ಮಸೂರ. ನಿಮ್ನ ಮಸೂರವನ್ನು ಬಳಸಿ ದೋಷವನ್ನು ನಿವಾರಿಸಬಹುದು. ಇನ್ನು ದೂರದೃಷ್ಟಿ ದೋಷ. ದೂರದೃಷ್ಟಿ ದೋಷ ಅಂದರೆ ಹೈಪರ್ಮೆಟ್ರೋಪಿಯಾ. ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ, ಬಟ್ ಸಮೀಪದ ವಸ್ತುಗಳು ಏನಾಗೋದಿಲ್ಲ, ಸ್ಪಷ್ಟವಾಗಿ ಕಾಣೋದಿಲ್ಲ. ಉಲ್ಟಾ ಸಮೀಪ ದೃಷ್ಟಿ ದೋಷ ಅಂದರೆ ದೂರದ ವಸ್ತುಗಳು ಸರಿಯಾಗಿ ಕಾಣೋದಿಲ್ಲ, ದೂರದೃಷ್ಟಿ ದೋಷ ಅಂದರೆ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣೋದಿಲ್ಲ. ಇಲ್ಲಿ ಪ್ರತಿಬಿಂಬವು ರೆಟಿನಾದ ಹಿಂಭಾಗದಲ್ಲಿ ಬೀಳುತ್ತದೆ. ಪ್ರತಿಬಿಂಬವು ರೆಟಿನಾದ ಹಿಂಭಾಗದಲ್ಲಿ ಬೀಳುತ್ತದೆ, ಅಲ್ಲಿ ರೆಟಿನಾದ ಮುಂಭಾಗದಲ್ಲಿ ಬೀಳ್ತಾ ಇತ್ತು. ಇನ್ನು ದೂರದೃಷ್ಟಿ ದೋಷಕ್ಕೆ ಕಾರಣಗಳೇನಪ್ಪ ಅಂತಂದ್ರೆ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರುವುದು. ನೋಡಿ, ಕಣ್ಣಿನ ಮಸೂರದ ಸಂಗಮ ದೂರ ಉದ್ದಾಗುವುದು, ಫೋಕಲ್ ಲೆಂತ್ ಏನಾಗೋದು ಜಾಸ್ತಿ ಆದರೆ ದೂರದೃಷ್ಟಿ ದೋಷ ಬರುತ್ತೆ. ಇನ್ನು ಕಣ್ಣುಗುಡ್ಡೆ ಅತಿ ಚಿಕ್ಕದಾಗಿರುವುದು. ಕಣ್ಣುಗುಡ್ಡೆ ಅತಿ ಚಿಕ್ಕದಾದಂತೆ ಏನಾಗುತ್ತೆ, ದೂರದೃಷ್ಟಿ ದೋಷ ಉಂಟಾಗುತ್ತೆ. ಇನ್ನು ಇದನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಬಹುದಪ್ಪ ಅಂತಂದ್ರೆ ಪೀನ ಮಸೂರವನ್ನು ಬಳಸಿ ಈ ದೋಷವನ್ನು ನಿವಾರಣೆ ಮಾಡಬಹುದು. ಯಾವುದು? ದೂರದೃಷ್ಟಿ ದೋಷ ಅಥವಾ ಹೈಪರ್ ಮೆಟ್ರೋಪಿಯಾ. ಇನ್ನು ನೆಕ್ಸ್ಟು ಪ್ರೆಸ್ಬಯೋಫಿಯಾ. ಪ್ರೆಸ್ಬಯೋಫಿಯಾ ಉಂಟಾಗಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಕಣ್ಣಿನ ಮಸೂರವು ತನ್ನ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಳ್ಳುವುದು. ಕಣ್ಣಿನಲ್ಲಿರ್ತಕ್ಕಂಥ ಮಸೂರವು ತನ್ನ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಸಿಲಿಯರಿ ಸ್ನಾಯುಗಳು ಏನಾಗುತ್ತವು, ದುರ್ಬಲಗೊಳ್ಳುವುದರಿಂದ ಪ್ರೆಸ್ಬಯೋಫಿಯಾ ಏನಾಗುತ್ತೆ, ಉಂಟಾಗುತ್ತೆ. ಇನ್ನು ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ ದ್ವಿಸಂಗಮ ಮಸೂರ, ಬೈಫೋಕಲ್ ಲೆನ್ಸ್, ಬೈಫೋಕಲ್ ಲೆನ್ಸನ್ನು ಯೂಸ್ ಮಾಡಿ ಏನು ಮಾಡ್ತೀವಿ? ಪ್ರೆಸ್ ಬಯೋಪಿಯಾವನ್ನು ಏನು ಮಾಡ್ತೀವಿ ನಾವು? ನಿವಾರಣೆ ಮಾಡ್ತೀವಿ. ದ್ವಿಸಂಗಮ ಮಸೂರ ಅಥವಾ ಬೈಫೋಕಲ್ ಲೆನ್ಸನ್ನು ಯೂಸ್ ಮಾಡ್ತೀವಿ ಎಲ್ಲಿ? ಪ್ರೆಸ್ ಬಯೋಪಿಯಾದಲ್ಲಿ. ಇನ್ನು ಮರಣಾನಂತರ 4ರಿಂದ 6 ಗಂಟೆಯೊಳಗೆ ಕಣ್ಣು ತೆಗೆಯಬಹುದು. ನೋಡಿ, ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅಥವಾ ಸತ್ತಾಗಿನಿಂದ ಹಿಡ್ಕೊಂಡು 4ರಿಂದ 6 ಗಂಟೆಯೊಳಗಡೆ ನಾವೇನು ಮಾಡಬೇಕು? ಕಣ್ಣನ್ನು ತೆಗೆದರೆ ಅವು ಅಥವಾ ದಾನವನ್ನು ಕಣ್ಣು ದಾನವನ್ನು ಮಾಡಬೇಕು. ಒಬ್ಬ ಮನುಷ್ಯ ಸತ್ತ ನಂತರ 4ರಿಂದ 6 ಗಂಟೆಯೊಳಗಡೆ ಕಣ್ಣನ್ನು ತೆಗೀಲಿಕ್ಕೆ ಸಾಧ್ಯ ಇದೆ. ನೆಕ್ಸ್ಟು, ಬಿಳಿಯ ಬೆಳಕು 7 ಬಣ್ಣಗಳಿಂದ ಆಗಿದೆ. ಆ 7 ಬಣ್ಣಗಳು ಯಾವಪ್ಪ ಅಂತಂದ್ರೆ ಆಲ್ರೆಡಿ ನಿಮಗೆ ಗೊತ್ತಿದೆ. ಅದಕ್ಕೊಂದು ಫಾರ್ಮುಲಾ ಐತೆ, ವಿಬ್ ಜಾರ್. ವಿ ಅಂದರೆ ವೈಲೆಟು, ಇ ಅಂದರೆ ಸಾರಿ, ಐ ಅಂದರೆ ಇಂಡಿಗೋ, ಬಿ ಅಂದರೆ ಬ್ಲೂ, ಜಿ ಅಂದರೆ ಗ್ರೀನ್, ವೈ ಅಂದರೆ ಯೆಲ್ಲೋ, ಓ ಅಂದರೆ ಆರೆಂಜ್, ಅಂದರೆ ರೆಡ್. ಇಲ್ಲಿ ವೈಲೆಟ್ ಏನಾಗುತ್ತೆ? ಅತಿ ಕಡಿಮೆ ತರಂಗ ದೂರವನ್ನು ಹೊಂದಿದೆ. ರೆಡ್ ಏನಾಗಿದೆ? ಇದರ ತರಂಗ ದೂರ ಏನಾಗಿದೆ? ಜಾಸ್ತಿ ಇದೆ. ಅತಿ ಹೆಚ್ಚು ಬಾಗುವ ಬಣ್ಣ ಯಾವುದಪ್ಪ ಅಂತಂದ್ರೆ ಅದು ವೈಲೆಟ್. ಅತಿ ಕಡಿಮೆ ಬಾಗುವ ಬಣ್ಣ ಯಾವುದಪ್ಪ ಅಂತಂದ್ರೆ ಅದು ರೆಡ್. ಇನ್ನು ಬೆಳಕಿನ ವಕ್ರೀಭವನದ ಅನ್ವಯಗಳು. ವಕ್ರೀಭವನದ ಅನ್ವಯ ಏನಪ್ಪಾ ಅಂತಂದ್ರೆ ನಕ್ಷತ್ರಗಳ ಮಿನುಗುವಿಕೆ. ನಕ್ಷತ್ರಗಳ ಮಿನುಗುವಲು ಕಾರಣ ಏನಪ್ಪಾ ಅಂತಂದ್ರೆ ಅದಕ್ಕೆ ಬೆಳಕಿನ ವಕ್ರೀಭವನ ಕಾರಣ. ಇನ್ನು ಬೆಳಕಿನ ಚದುರುವಿಕೆಯ ಅನ್ವಯಗಳು. ಆಕಾಶದ ಬಣ್ಣ ನೀಲಿಯಾಗಿ ಕಾಣಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅದಕ್ಕೆ ಬೆಳಕಿನ ಚದುರುವಿಕೆ ಕಾರಣ. ಇನ್ನು ಸಮುದ್ರದ ನೀರಿನ ಬಣ್ಣ ಏನಾಗುತ್ತೆ? ನೀಲಿಯಾಗಿರುತ್ತೆ. ಸಮುದ್ರದ ನೀರಿನ ಬಣ್ಣ ಏನಾಗಿರ್ತೈತಿ? ನೀಲಿಯಾಗಿರಲು ಕಾರಣ ಏನಪ್ಪಾ ಅಂತಂದ್ರೆ ಅದಕ್ಕೆ ಬೆಳಕಿನ ಚದುರುವಿಕೆ ಕಾರಣ ಅಂತ ಹೇಳ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪಾಗಿ ಕಾಣುವುದು. ನೋಡ್ರಿ, ಸೂರ್ಯೋದಯ ಆಗ್ಬೇಕಾದ್ರೆ ಮತ್ತು ಸೂರ್ಯಾಸ್ತ ಆಗ್ಬೇಕಾದ್ರೆ ಸೂರ್ಯ ಏನಾಗ್ತಾನ? ಕೆಂಪಾಗಿ ಕಾಣ್ತಾನೆ. ಇದಕ್ಕೂ ಮುಖ್ಯವಾಗಿ ಕಾರಣ ಏನಪ್ಪಾ ಅಂತಂದ್ರೆ ಬೆಳಕಿನ ಚದುರುವಿಕೆ. ಇನ್ನು ಟಿಂಡಾಲ್ ಎಫೆಕ್ಟ್ ಅಥವಾ ಟಿಂಡಾಲ್ ಪರಿಣಾಮ ಅಂತೇಳಿ ಕರಿತೀವಿ. ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಎನ್ನುತ್ತೇವೆ. ಇದೇನು ಬೆಳಕಿನ ಚದುರುವಿಕೆ ಇದೆಯಲ್ಲ, ಆ ಬೆಳಕಿನ ಚದುರುವಿಕೆನ ನಾವು ಕಲೀಲ ಪದಾರ್ಥಗಳಿಂದ, ಕಲೀಲ ಪದಾರ್ಥಗಳು ಹೆಂಗಪ್ಪ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನೀರೊಳಗೆ ಸ್ವಲ್ಪ ಹಾಲನ್ನು ಹಾಕೋದು. ಅವಾಗ ಏನಾಗುತ್ತದ? ಒಂಥರ ಅರೆ ಪಾರದರ್ಶಕದ ಟೈಪ್ ಅದು ಏನಾಗುತ್ತೆ? ಸೊಲ್ಯೂಷನ್ ಕ್ರಿಯೇಟ್ ಆಗುತ್ತೆ.
ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನು ಟಿಂಡಾಲ್ ಎಫೆಕ್ಟ್ ಅಥವಾ ಟಿಂಡಾಲ್ ಪರಿಣಾಮ ಅಂತೇಳಿ ಕರಿತೀವಿ. ಇನ್ನು ಮುಖ್ಯವಾದ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಆಕಾಶದ ಬಣ್ಣ ನೀಲಿ ಏಕೆ? ಕಾರಣ ಏನಪ್ಪಾ ಅಂತಂದ್ರೆ, ಬಿಳಿಯ ಬೆಳಕಿನಲ್ಲಿರುವ ನೀಲಿ ಬಣ್ಣದ ತರಂಗ ದೂರ ಅಥವಾ ತರಂಗಾಂತರ ಅತಿ ಕಡಿಮೆ. ವಾಯುಮಂಡಲದಲ್ಲಿನ ಗಾಳಿಯ ಅಣುಗಳು ನೀಲಿ ಬಣ್ಣವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಚದುರಿಸುತ್ತವೆ. ಹಾಗಾಗಿ ಆಕಾಶದ ಬಣ್ಣ ನೀಲಿಯಾಗಿ ಕಾಣುತ್ತದೆ ಅಂತ ನಾವು ಹೇಳ್ಬೋದು. ಅಂದರೆ ವೈಲೆಟ್ ಏನು ಆಕಾಶದ ಬಣ್ಣ ನೀಲಿ ಏಕೆ ಕಾಣುತ್ತಪ್ಪ ಅಂತಂದ್ರೆ, ನೀಲಿ ಬಣ್ಣದ ತರಂಗ ದೂರ ಅತಿ ಕಡಿಮೆ ಆಗಿರ್ತೈತಿ ಹಾಗೂ ಅದು ಏನಾಗಿರ್ತೈತಿ, ಅತಿ ಹೆಚ್ಚು ಬಾಗುವ ಬಣ್ಣವಾಗಿದ್ದು ಗಾಳಿಯಲ್ಲಿ ಇರ್ತಕ್ಕಂಥ ಧೂಳಿನ ಕಣಗಳು ಏನಾಗ್ತವು, ಆ ನೀಲಿ ಬಣ್ಣವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಚದುರಿಸಲಿಕ್ಕೆ ಸಹಾಯ ಮಾಡ್ತವಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಹೇಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಸಿಗುತ್ತೇನೆ.